2000 ಕೋಟಿಯ ಒಂದು ಒಟ್ಟಾರೆ ಆಸ್ತಿ ಮೌಲ್ಯ ಇರುವಂತಹ ಕಂಪನಿಯನ್ನ ಕೇವಲ 50 ಲಕ್ಷಕ್ಕೆ ಖರೀದಿ ಮಾಡ್ತಾರೆ ಸೋನಿಯಾ ಗಾಂಧಿ, rahul gandhi. ಇದು ಯಾರಿಗಾದ್ರೂ ತಾನೇ ಹುಚ್ಚುತನ ಅನ್ಸೋದಿಲ್ವಾ? 2000 ಕೋಟಿ ಮೌಲ್ಯದ ಕಂಪನಿನ 50 ಲಕ್ಷಕ್ಕೆ ಖರೀದಿ ಮಾಡೋದಕ್ಕೆ ಸಾಧ್ಯನಾ? ಅದು ಹೇಗೆ ಖರೀದಿ ಮಾಡೋಕ್ಕೆ ಸಾಧ್ಯ? ಇನ್ನೇನು ಸಿಎಂ ಸ್ಥಾನಕ್ಕೆ ಹತ್ತಿರವಾಗ್ತಾ ಇರುವಂಥ DK Shivakumar ಈಗ ED charge sheet ಅನ್ನು ಎದುರಿಸಬೇಕಾದಂಥ ಅನಿವಾರ್ಯತೆ ಬಂದಿದೆ. ಸಿದ್ದರಾಮಯ್ಯನವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿ ತಾನು ಪವರ್ ಶೇರಿಂಗ್ ಲೆಕ್ಕಾಚಾರದಲ್ಲಿ ಸಿಎಂ ಆಗಬೇಕು ಅಂದ್ಕೊಂಡಿದ್ದ DK ಶಿವಕುಮಾರ್ಗೆ ಅದ್ಯಾಕೋ ಇಕ್ಕಳ ಚುಚ್ಚೋದನ್ನ ನಿಲ್ಲಿಸ್ತಾನೇ ಇಲ್ಲ. ಇಲ್ಲಿ ತುಂಬ ಅಚ್ಚರಿ ಅನಿಸುವಂತಹ, ಹೀಗೂ ಆಗುತ್ತಾ ಅನಿಸುವಂತಹ ಲೆಕ್ಕಾಚಾರ ಇದೆ. ಅದನ್ನ ಮಾಡಿದ್ದು ಸ್ವತಃ ಕಾಂಗ್ರೆಸ್ನ ನಾಯಕಿ ಸೋನಿಯಾ ಗಾಂಧಿ ಹಾಗೆ rahul gandhi. ಇದರ ಹಿಂದಿರೋದು ಈ ಅಸೋಸಿಯೇಟೆಡ್ ಜರ್ನಲ್ ಅನ್ನುವಂಥ ಏನು ಅಸೋಸಿಯೇಟೆಡ್ ಜರ್ನಲ್ಸ್ ಲಿಮಿಟೆಡ್ ಅನ್ನುವಂಥದ್ದು, ನ್ಯಾಷನಲ್ ಹೆರಾಲ್ಡ್ ಅನ್ನುವಂಥದ್ದು. ಇದನ್ನು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಸ್ಥಾಪಿಸಿದಂಥ ಮೊದಲ ಪತ್ರಿಕೆ ನ್ಯಾಷನಲ್ ಹೆರಾಲ್ಡ್ ಅನ್ನೋದು. ಅದಕ್ಕೆ ಇದನ್ನು ನ್ಯಾಷನಲ್ ಹೆರಾಲ್ಡ್ ಹಗರಣ ಅಂತಾರೆ. ಈ ಹಗರಣದಲ್ಲಿ ಸೋನಿಯಾ ಗಾಂಧಿ, rahul gandhi ಸದ್ಯ ಸಂಕಟಕ್ಕೆ ಸಿಕ್ಕಾಕೊಂಡು ಬಹಳ ವರ್ಷಗಳೇ ಆಯಿತು. ಈಗ DCM DK Shivakumar ಕೂಡ ಅದನ್ನು ಎದುರಿಸೋ ಹಾಗಾಗಿದೆ. ನಿಮಗೆ ಅಚ್ಚರಿ ಅಂದರೆ 2000 ಕೋಟಿಯ ಒಂದು ಒಟ್ಟಾರೆ ಆಸ್ತಿ ಮೌಲ್ಯ ಇರುವಂತಹ ಕಂಪನಿಯನ್ನ ಕೇವಲ 50 ಲಕ್ಷಕ್ಕೆ ಖರೀದಿ ಮಾಡ್ತಾರೆ ಸೋನಿಯಾ ಗಾಂಧಿ, rahul gandhi. ಇದು ಯಾರಿಗಾದ್ರೂ ತಾನೇ ಹುಚ್ಚುತನ ಅನ್ಸೋದಿಲ್ವಾ? 2000 ಕೋಟಿ ಮೌಲ್ಯದ ಕಂಪನಿನ 50 ಲಕ್ಷಕ್ಕೆ ಖರೀದಿ ಮಾಡೋದಕ್ಕೆ ಸಾಧ್ಯನಾ? ಅದು ಹೇಗೆ ಖರೀದಿ ಮಾಡೋಕ್ಕೆ ಸಾಧ್ಯ? ಆದರೆ ಅದು ಸೋನಿಯಾ ಗಾಂಧಿ, rahul gandhi ಅವರಿಗೆ ಸಾಧ್ಯ. ಇನ್ನು ಈ 2000 ಕೋಟಿ ಮೌಲ್ಯದ ಏನು ಈ National Herald Associated Journals Limited ಇತ್ತಲ್ಲ, ಅದರ ಒಟ್ಟಾರೆ ಮೌಲ್ಯ ದೇಶಾದ್ಯಂತ 2000 ಕೋಟಿ ಇದೆ. ಇದು ಪಂಡಿತ್ ಜವಾಹರ್ಲಾಲ್ ನೆಹರು ಸ್ಥಾಪಿಸಿದ್ರಿಂದ ಅವರಿಗೆ ಒಂದಷ್ಟು ಕಡೆಯಿಂದ ದೇಣಿಗೆ, ದಾನ ಅದು ಇದು ಎಲ್ಲ ಸಿಕ್ಕಿ 2000 ಕೋಟಿಯ ಕಂಪನಿಯಾಗಿತ್ತು. ಅದರ ಸಾಲ 90 ಕೋಟಿ ಅಂತ ತೋರಿಸಲಾಯಿತು. ಅದರ ಸಾಲ 90 ಕೋಟಿ ಅಂತ ಸೋನಿಯಾ ಗಾಂಧಿ ಏನು ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ತೋರಿಸಲಾಯಿತು. ಅದನ್ನು 90 ಕೋಟಿ ಸಾಲವನ್ನು ತೀರಿಸೋದಕ್ಕೆ 50 ಲಕ್ಷ ರೂಗೆ ಯಂಗ್ ಇಂಡಿಯನ್ ಕಂಪನಿಗೆ ಈ ನ್ಯಾಷನಲ್ ಹೆರಾಲ್ಡ್ 2000 ಕೋಟಿ ಆಸ್ತಿ ಇದ್ದಂಥ ನ್ಯಾಷನಲ್ ಹೆರಾಲ್ಡನ್ನು ಮಾರಲಾಯಿತು. ಇಲ್ಲಿ ಜನರ ಕಣ್ಣಿಗೆ ನೇರವಾಗಿ ಕಾಣದಿದ್ರೂ ಕೂಡ ಇಂಡೈರೆಕ್ಟ್ ಆಗಿ ಈ ರಿಯಲ್ ಎಸ್ಟೇಟ್ನಲ್ಲಿ ಅಥವಾ ಬೇರೆ ಬೇರೆ ವ್ಯವಹಾರಗಳಲ್ಲಿ ಈ ರೀತಿಯದ್ದು ನಡೆಯುತ್ತೆ. ಆ ರೀತಿಯಲ್ಲೊಂದು ಸೂಕ್ಷ್ಮವನ್ನು ಅರ್ಥ ಮಾಡಿಕೊಂಡಂತಹ Subramanian Swami ಇದ್ಯಾಕಪ್ಪ ಇಂಥದ್ದೊಂದು ಕೆಲಸವನ್ನ ಮಾಡಿದ್ರು, 2000 ಕೋಟಿಯ ಆಸ್ತಿ ಮೌಲ್ಯ ಹೊಂದಿರುವಂಥ ಸಂಸ್ಥೆಯನ್ನ ಕೇವಲ 50 ಲಕ್ಷ ರು ನೀಡಿ ಹೆಂಗೆ ಪಡ್ಕೊಂಡ್ರು ಸೋನಿಯಾ ಗಾಂಧಿ, rahul gandhi ಅಂತ ದೂರು ದಾಖಲಿಸಿದ್ರು. ಇದು ದೂರು ದಾಖಲಿಸಿದ ನಂತರ ನೋಡಿ ಒಬ್ಬೊಬ್ಬರದ್ದೇ ಸಮಸ್ಯೆಗಳು, ಒಬ್ಬೊಬ್ಬರದ್ದೇ ಎಡವಟ್ಟುಗಳು ಹೊರಗಡೆ ಬರೋಕ್ಕೆ ಶುರುವಾಗಿದ್ದು. ಈ ಒಂದು ಸಂಸ್ಥೆಗೆ ಆ ಸಂಸ್ಥೆಯ ಸಾಲವನ್ನು ತೀರಿಸೋ ವಿಚಾರಕ್ಕೆ, ಅಂದರೆ ಯಂಗ್ ಇಂಡಿಯನ್ ಸಂಸ್ಥೆಗೆ DK Shivakumar, dksuresh ಇಬ್ಬರು ಕೂಡ 25-25 ಲಕ್ಷ ರೂಪಾಯಿಗಳನ್ನು ತಲಾ ದೇಣಿಗೆಯನ್ನು 2022ರಲ್ಲಿ ನೀಡಿದ್ರು. ಸೊ ಇದನ್ನು ಒಟ್ಟಿಗೆ ನೀಡೋದ್ರ ಜೊತೆಗೆ ಅವರ ಸಂಸ್ಥೆಯಿಂದ ಕೂಡ ಕೋಟಿಗಟ್ಟಲೆ ಹಣವನ್ನು ನೀಡಲಾಗಿತ್ತು ಅನ್ನುವಂಥದ್ದನ್ನು ED ಈಗ ಹೇಳ್ತಾ ಇದೆ. ಅಂದರೆ 2.5 ಕೋಟಿ ಹಣವನ್ನು DK brothers ಒಟ್ಟಾಗಿ ಕೊಟ್ಟಿದ್ರು. ಅದರಲ್ಲಿ ಸ್ವತಃ DK Shivakumar 25 lakh, ಹಾಗೆ dksuresh 25 lakh, ಇನ್ನು ಅವರ ಸಂಸ್ಥೆ DK Shivakumar ಹಾಗೆ ಸಿದ್ದರಾಮಯ್ಯನವರ ಸಂಸ್ಥೆ ಟ್ರಸ್ಟು ಆ ಕಡೆಯಿಂದ ಇಲ್ಲಿ 2 ಕೋಟಿಯನ್ನು ಕೊಡಲಾಗಿತ್ತು. ಅಂದರೆ ಇದೊಂಥರ ಕಿಕ್ ಬ್ಯಾಕ್. ಅಂದರೆ ತಮ್ಮ ನಾಯಕರು ತಮಗೆ DCM ಸ್ಥಾನ ಕೊಡಬೇಕು ಅಂದರೆ, ತಮ್ಮ ನಾಯಕರು ಹೈಕಮಾಂಡ್ ತಮಗೆ CM ಸ್ಥಾನಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ಹೇಳಿದರೆ ಅವ್ರೇನು ಮಾಡಬೇಕು? ಕೋಟಿಗಟ್ಟಲೆ ಹಣವನ್ನು ಸೋನಿಯಾ ಗಾಂಧಿ, rahul gandhi ಅವರ ಸಂಸ್ಥೆಗೆ ಕೊಡಬೇಕು. ಇದು ಕಾಂಗ್ರೆಸ್ಗೆ ಮಾತ್ರ ಅಲ್ಲ, ಅಂದರೆ ಕರ್ನಾಟಕ ಕಾಂಗ್ರೆಸ್ಗೆ ಮಾತ್ರ ಅಲ್ಲ, ಇತ್ತೀಚೆಗೆ ತೆಲಂಗಾಣದ CM ಆಗಿರುವಂಥ, ಒಂದು ವರ್ಷದ ಹಿಂದೆ ತೆಲಂಗಾಣದಲ್ಲಿ CM ಆಗಿರುವಂಥ ರೇವಂತ್ ರೆಡ್ಡಿ ಕೂಡ ಅವರ ಸೂಚನೆಯಂತೆ 4 ಜನ ಕಾಂಗ್ರೆಸ್ನ ನಾಯಕರು 80 ಲಕ್ಷ ರುಗಳಿಗೂ ಹೆಚ್ಚು ದೇಣಿಗೆಯನ್ನು ಯಂಗ್ ಇಂಡಿಯನ್ ಸಂಸ್ಥೆಗೆ, ಯಾವ ಸಂಸ್ಥೆ rahul gandhi, ಸೋನಿಯಾ ಗಾಂಧಿ ಒಡೆತನದಲ್ಲಿದೆಯೋ, ಯಾವ ಸಂಸ್ಥೆ ನ್ಯಾಷನಲ್ ಹೆರಾಲ್ಡ್ ಖರೀದಿ ಮಾಡ್ತೋ, 2000 ಕೋಟಿಯ ಮೌಲ್ಯದ ಏನು ಆಸ್ತಿ ಮೌಲ್ಯ ಇದ್ದಂಥ ನ್ಯಾಷನಲ್ ಹೆರಾಲ್ಡ್ ಸಂಸ್ಥೆಯನ್ನು ಕೇವಲ 50 ಲಕ್ಷಕ್ಕೆ, ಅಂದರೆ 90 ಕೋಟಿ ಸಾಲವನ್ನು ತೀರಿಸೋಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಈ ಒಂದು ಏನು ಕೇವಲ 50 ಲಕ್ಷಕ್ಕೆ ಯಂಗ್ ಇಂಡಿಯನ್ ಸಂಸ್ಥೆಗೆ ತನ್ನನ್ನು ತಾನು ನ್ಯಾಷನಲ್ ಹೆರಾಲ್ಡ್ ಮಾರಿಕೊಳ್ತಲ್ಲ, ಅದರ ಏನು ಸಹಾಯಕ್ಕೆ ಸಾಲ ತೀರಿಸೋದಿಕ್ಕೆ ಅಂತ ಹೇಳಿ 80 ಲಕ್ಷ ರೂಪಾಯಿಗಳನ್ನು ಇವತ್ತಿನ ತೆಲಂಗಾಣದ CM Revanth Reddy ಆ ಒಂದು 4 ಜನ ಶಾಸಕರಿಗೆ, ಕಾಂಗ್ರೆಸ್ನ ನಾಯಕರುಗಳಿಗೆ, ಶಾಸಕರುಗಳಿಗೆ ಹೇಳಿ 80 ಲಕ್ಷ ಹಣ ಕೊಡಿಸ್ತಾರೆ. ಪಂಜಾಬ್ನ ಅಮಿತ್ ವಿಜ್ ಅನ್ನುವಂಥವ್ರು ಕೂಡ 2015ರಲ್ಲಿ ಪ್ರತ್ಯೇಕ ಕಂತುಗಳಲ್ಲಿ 3.5 ಕೋಟಿ ರು ಹೆಚ್ಚು ದೇಣಿಗೆಯನ್ನು ನೀಡಿದ್ದಾರೆ ಅಂತ ಕೂಡ ED ಹೇಳ್ತಾ ಇದೆ. ಇವರು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು, ಪಂಜಾಬ್ನ ವಿಧಾನಸಭಾ ಚುನಾವಣೆಯಲ್ಲಿ. ಅಂದರೆ ಇಲ್ಲಿ ಎಲ್ಲವೂ ಕೂಡ ನೋಡಿ, ರೇವಂತ್ ರೆಡ್ಡಿ 2017ರಲ್ಲಿ ಕಾಂಗ್ರೆಸ್ಗೆ ಹೋದವರು, ಇವರು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಪಂಜಾಬ್ನಲ್ಲಿ ಅಮಿತ್ ವಿಜ್ಜು ಅನ್ನುವಂಥವ್ರು ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಇವರು 2015ರಲ್ಲಿ ಕಾಂಗ್ರೆಸ್ಗೆ 3.5 ಕೋಟಿ ಕೊಡ್ತಾರೆ.
ಇನ್ನು DK Shivakumar, dksuresh ಕೂಡ ಸಂಸದರಾಗಿ ಟಿಕೆಟ್ ತಗೋತಾರೆ, ಜೊತೆಗೆ DCM ಆಗಿ ಅವಕಾಶ ಸಿಗುತ್ತೆ. ಇವರು ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ತಮಗೆ ಪಕ್ಷದ ಹೈಕಮಾಂಡ್ ಕೊಟ್ಟಂಥ ಸ್ಥಾನಮಾನಕ್ಕೆ ಕಿಕ್ ಬ್ಯಾಕ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನೊಂದು, ಇವರಿಗಿಷ್ಟು ಹಣ ಎಲ್ಲಿಂದ ಬಂತು ಅನ್ನುವಂಥದ್ದು. ಯಾಕಂದರೆ ಅವರವರ ಏನು ಚುನಾವಣೆಗೆ ಸ್ಪರ್ಧೆ ಮಾಡುವಾಗ ಒಟ್ಟಾರೆ ಅವರವರ ಆದಾಯದ ಪ್ರಮಾಣ ಪತ್ರವನ್ನು, ಅವರ ಒಟ್ಟಾರೆ ಆದಾಯವನ್ನು ಸಲ್ಲಿಸಿರ್ತಾರೆ. ಹಾಗಾದರೆ ಈ 25 ಲಕ್ಷ, ಈ 50 ಲಕ್ಷ, ಈ 2 ಕೋಟಿ, 3 ಕೋಟಿ ಎಲ್ಲಿಂದ ಬಂತು ಅಂದರೆ ಸಹಜವಾಗಿ DK Shivakumar ಅಂತ ಅಂದರೆ ದೇಶದ ನಂಬರ್ 3 ಶ್ರೀಮಂತ ಶಾಸಕ DK Shivakumar ಅಂತವ್ರು ಹೇಳ್ತಾರೆ, ನನಗೆ ನನ್ನ ದುಡಿಮೆ ಹಣವನ್ನು ಕೊಟ್ಟಿದ್ದೀನಿ ಅಂಥೇಳಿ, ಅದರಲ್ಲೇನೂ ಇಲ್ಲ ಅಂಥೇಳಿ. ಆದರೆ ಇಲ್ಲಿ ಯಾರಿಗೆ ಇವರು ಕೊಟ್ಟಿದ್ದಾರೆ, ಯಾರಿಗೆ ಸಹಾಯ ಮಾಡಿದ್ದಾರೆ ಅಂದರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೆ. ಅವರು ಪಡ್ಕೊಂಡಿರುವಂಥದ್ದೇನು, 2000 ಕೋಟಿ ಆಸ್ತಿ ಮೌಲ್ಯ ಇದ್ದಂಥ ಒಂದು ಸಂಸ್ಥೆಯನ್ನು ಕೇವಲ 50 ಲಕ್ಷ ರೂಪಾಯಿ ತಗೋತಾರೆ. ಇದು ಇಲ್ಲಿ EDಗೆ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇರುವಂಥದ್ದು. ಅಂದರೆ ಇದನ್ನು ಇಟ್ಕೊಂಡೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಇಕ್ಕಳದಲ್ಲಿ ಸಿಕ್ಕಾಕೊಂಡಿರುವಂಥದ್ದು. ಆ ಇಕ್ಕಳದಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಈಗ DK Shivakumar, dksuresh ಅವ್ರಿಗೂ ಕೂಡ ವಿಚಾರಣೆ ಎದುರಿಸುವಂಥ ಸಂಕಷ್ಟ ಬರ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಕಾಂಗ್ರೆಸ್ನ ಬೇರೆ ಬೇರೆ ನಾಯಕರಿಗೂ ಕೂಡ, ಅಂದರೆ ರಾಜ್ಯದಲ್ಲಲ್ದಿದ್ರು ಬೇರೆ ಬೇರೆ ರಾಜ್ಯಗಳಲ್ಲಿ ರೇವಂತ್ ರೆಡ್ಡಿ ಪಕ್ಕದ ತೆಲಂಗಾಣ CM, ಇವರು, ಇವರ ಆಪ್ತ ಬಳಗ, ಇವರೆಲ್ಲರಿಗೂ ಕೂಡ ವಿಚಾರಣೆ ಎದುರಿಸುವಂಥ ಅನಿವಾರ್ಯತೆ ಬಂದಿದೆ. ಇದು ಬರುವ ದಿನಗಳಲ್ಲಿ ಮತ್ತಷ್ಟು ಅಂದರೆ ಕಠಿಣ ಆದರೂ ಕೂಡ ಅಚ್ಚರಿ ಇಲ್ಲ. DK Shivakumar ಈ ಹಿಂದೆನೇ ಹಲವು ಏನು ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ, ಬೇರೆ ಬೇರೆ ಪ್ರಕರಣಗಳಲ್ಲಿ CBI, ED, IT ರೇಡ್ಗಳು ಎಲ್ಲವನ್ನ ಎದುರಿಸಿ ತಿಹಾರ್ ಜೈಲಿಗೆ ಕೂಡ ಹೋಗಿ ಬಂದು ತಮ್ಮ ಗಡ್ಡವನ್ನು ಕೂಡ ಇನ್ನೂ ಹಾಗೆ ಬಿಟ್ಕೊಂಡು ನಾನು ಅದನ್ನು ಪೂರ್ತಿಯಾಗಿ ತೆಗೆಯೋ ದಿನ ಯಾವತ್ತು ಅಂತ ಹೇಳ್ತೀನಿ ಅಂಥೇಳಿ CM ಆದ ದಿನಾನೇ ತೆಗೆಯೋದಂತೇನೋ ಹೇಳ್ತಾ ಇದ್ದಾರೆ. ಆದರೆ BJP ಅವರನ್ನು ಈ ED ಇಕ್ಕಳಕ್ಕೆ ಸಿಕ್ಕಾಕ್ಸಿ ಅವರನ್ನು ಮತ್ತೊಮ್ಮೆ ಸಂಕಟಕ್ಕೆ ತಗೊಂಬಂದು ಈ ಹಣ ಎಲ್ಲಿಂದ ಬಂತು, ಈ ಹಣವನ್ನು ಯಾಕೆ ನೀವು ಅವ್ರಿಗೆ ಕೊಟ್ರಿ, ಯಾಕೆ ಆ ಸಂಸ್ಥೆಗೆ ಕೊಟ್ರಿ, ಅದು ಏನೇನು ಅಕ್ರಮಗಳಲ್ಲಿ ಭಾಗಿಯಾಗಿದೆ, ಅದರಲ್ಲಿ ನಿಮ್ಮ ಪಾಲೇನು ಅನ್ನೋದನ್ನೆಲ್ಲವನ್ನ ಬಗಿತಾ ಹೋದರೆ ಮತ್ತೊಮ್ಮೆ ಕರ್ನಾಟಕದ DCMಗೂ ಕೂಡ ಸಮಸ್ಯೆ ಆಗೋ ಸಾಧ್ಯತೆಗಳಿದೆ. ಇದು ಸದ್ಯ ರಾಜ್ಯದ ರಾಜಕೀಯದಲ್ಲಿ ಏನು BJP DCM ಅವ್ರನ್ನ ನಿಧಾನಕ್ಕೆ ಮತ್ತೊಮ್ಮೆ ಶೇಕ್ ಮಾಡ್ದಾಗಿದೆ. ಗೊತ್ತಿಲ್ಲ, DK Shivakumar ಇಂಥ ಅಲುಗಾಟಗಳನ್ನು, ಶೇಕಿಂಗನ್ನು ಭಾಳ ನೋಡಿದವ್ರೆ, ಇದೆಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅನ್ಸುತ್ತೆ. ಇನ್ನೇನು CM ಸ್ಥಾನಕ್ಕೆ ಪವರ್ ಶೇರಿಂಗಲ್ಲಿ ಹತ್ರ ಆಗ್ತಾ ಇರುವಂಥ DK ಈಗ ಏನಾದರೂ ಸಂಕಷ್ಟದಲ್ಲಿ ಸಿಕ್ಕಾಕೊಂಡ್ರೆ ಮುಂದೇನು ಅನ್ನುವಂಥದ್ದು ಅವರ ಅಭಿಮಾನಿಗಳನ್ನು ಕಾಡ್ತಾ ಇರುವಂಥ ಪ್ರಶ್ನೆ. ಇನ್ನೂ ಕೂಡ ED ಅಂತೂ ಈ ಒಂದು ಪ್ರಕರಣವನ್ನು ಬಿಗಿ ಮಾಡುವಂಥ ಸಾಧ್ಯತೆನೇ ಕಾಣಿಸ್ತಾ ಇದೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತೆ ವಿಚಾರಣೆ ಎದುರಿಸಬೇಕಾಗಿ ಬಂದರೂ ಬರಬಹುದು. ಬರೋ ದಿನಗಳಲ್ಲಿ ಈ ಯಂಗ್ ಇಂಡಿಯನ್ ಪ್ರಕರಣ ದೊಡ್ಡದಾಗಿ ಸದ್ದು ಮಾಡೋ ಸಾಧ್ಯತೆ ಕೂಡ ಇದೆ.